ಸ್ನೇಹಿತರೆ, ಮೊದಮೊದಲು Niveditha gowda ಹಾಗೂ ಚಂದನ್ ಶೆಟ್ಟಿ ಜೋಡಿ ಸದಾ ಇನ್ಸ್ಟಾಗ್ರಾಮ್ನಲ್ಲಿ ಆಕ್ಟಿವ್ ಇರ್ತಾ ಇದ್ರು. ಈಗ Niveditha gowda ಒಬ್ಬರೇ ಪ್ರತಿನಿತ್ಯವೂ ರೀಲ್ಸ್ ಹಾಕುವುದರ ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಆಕ್ಟಿವ್ ಇರ್ತಾರೆ. ಇನ್ನು ಮೊದಮೊದಲು ಡೀಸೆಂಟ್ ಆಗಿ ಬಟ್ಟೆ ತೊಟ್ಟು ರೀಲ್ಸ್ ಮಾಡುತ್ತಿದ್ದ Niveditha gowda ಇತ್ತೀಚೆಗೆ ಪೂರ್ತಿ ವೆಸ್ಟರ್ನ್ ಡ್ರೆಸ್ಗೆ ಅಡಿಕ್ಟ್ ಆಗಿದ್ದಾರೆ. ಮೈ ಉಡುಗೆ ತೊಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ಅಭಿಮಾನಿಗಳ ನಿದ್ದೆ ಕೆಡಿಸ್ತಾ ಇದ್ದಾರೆ. ಇದಕ್ಕೆ ಅಭಿಮಾನಿಗಳು ತರತರದ ಕಾಮೆಂಟ್ಗಳ ಸುರಿಮಳೆಗೈತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಕೆಟ್ಟ ಕಮೆಂಟ್ಗಳೇ ಇದ್ದು, ಇದರ ಬಗ್ಗೆ Niveditha gowda ಯಾವುದೇ ರೀತಿಯ ತಲೆ ಕೆಡಿಸಿಕೊಂಡಿಲ್ಲ. ಸ್ನೇಹಿತರೆ, Niveditha gowda ಮೊದಲಿಗಿಂತ ಈಗ ಬದಲಾಗಿದ್ದಾರಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.